ಓಂ ಶಾಂತಿ.
ಓಂ
ಇವತ್ತಿನ ವಿಷಯ ಬಾಬಾ ನಮ್ಗೆ ಕೊಟ್ಟಿರುವಂಥದ್ದು ಯೋಗ ಬಲ ಮತ್ತು ಬಾಹುಬಲ ಅಲ್ವಾ? ಮೊದಲು ಬಲ ಅಂತಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಬಲ ಅಂತಂದ್ರೆ ಏನು?
ಶಕ್ತಿ.
ಶಕ್ತಿ, ಶಕ್ತಿ ಅಂತ. ಶಕ್ತಿ ಯಾರಿಗೆ ಬೇಕು?
ದೇಹಕ್ಕೆ.
ಆತ್ಮ.
ಆತ್ಮಕ್ಕೆ. ಮಾಲೀಕ ಯಾರು? ಆತ್ಮ ತಾನೇ. ಅಂದ್ರೆ ಶಕ್ತಿ ಬೇಕಾಗಿರೋದು ಯಾರಿಗೆ? ಆತ್ಮ.
ಆತ್ಮ.
ಯಾವುದಕ್ಕೆ?
ದಿನನಿತ್ಯದ ಕಾರ್ಯನಿರ್ವಹಿಸಬೇಕು.
ಆಧ್ಯಾತ್ಮಿಕ ಸಾಧನೆಗೆ
ಸಮಸ್ಯೆಗಳು ಬಂದಾಗ ಎದುರಿಸಲಿಕ್ಕೆ, ಕಾಯಿಲೆಗಳು ಬಂದಾಗ ಎದುರಿಸಲಿಕ್ಕೆ, ಯುದ್ಧವಾದಾಗ ಅದನ್ನು ಎದುರಿಸಲಿಕ್ಕೆ, ಮಾಯೆ ಬಂದಾಗ ಎದುರಿಸಲಿಕ್ಕೆ, ತನ್ನ ಕರ್ಮದ ಲೆಕ್ಕಾಚಾರನೇ ದುಃಖದ ರೂಪದಲ್ಲಿ, ಪರಿಸ್ಥಿತಿಯ ರೂಪದಲ್ಲಿ, ವ್ಯಕ್ತಿಗಳ ರೂಪದಲ್ಲಿ, ಕಾಯಿಲೆ ರೂಪದಲ್ಲಿ ಬಂದಾಗ ಅದರಿಂದ ರಕ್ಷಣೆ ಪಡ್ಕೊಳ್ಳಿಕ್ಕೆ ಏನ್ ಬೇಕು? ಬಲ ಬೇಕು. ಯಾರಿಗೆ ಬೇಕಾಗಿರೋದು? ಆತ್ಮನಿಗೆ. ಆತ್ಮ ತಾನೇ ಕರ್ಮವನ್ನು ಮಾಡುವಂಥದ್ದು, ಹೌದಲ್ಲ? ಬಲ ಯಾಕೆ ಬೇಕಾಗತ್ತೆ? ಯಾರೊಬ್ಬರು ಬಂದಾಗ ಅವ್ರ ಮೇಲೆ ಪ್ರಹಾರವನ್ನ ಮಾಡಲಿಕ್ಕೆ, ರಕ್ಷಣೆಯನ್ನ ಪಡ್ಕೊಳ್ಳಿಕ್ಕೆ, ಸಮಸ್ಯೆಯಿಂದ ಹೊರಗಡೆಗೆ ಬರಲಿಕ್ಕೆ ಅಲ್ಲ, ಬೇರೆಯವರನ್ನು ಕೂಡ ರಕ್ಷಣೆಯನ್ನ ಮಾಡಲಿಕ್ಕೆ ಆತ್ಮನಿಗೆ ಶಕ್ತಿ ಹೇಳುವಂಥದ್ದು ಬೇಕಾಗ್ತದೆ. ಆತ್ಮ 5000 ವರ್ಷದಲ್ಲಿ ಬೇರೆ ಬೇರೆ ರೀತಿಯ ವಿಷಯಗಳಿಗೆ, ವಿಕಾರಗಳಿಗೆ, ಬೇರೆ ಬೇರೆ ಸಮಯದಲ್ಲಿ, ಬೇರೆ ಬೇರೆ ಉದ್ದೇಶದಲ್ಲಿ, ಅವಶ್ಯಕತೆಯನುಸಾರ ಬೇರೆ ಬೇರೆ ಬಲವನ್ನು ಏನು ಮಾಡ್ತಾ ಹೋಗ್ತಾರೆ? ಉಪಯೋಗ ಮಾಡ್ತಾ ಹೋಗ್ತಾರೆ ಅಲ್ವಾ? ಅದಲ್ಲಿ ಕೆಲವೊಂದು ಬಲದ ಬಗ್ಗೆ ನಾವೇನು ಮಾಡೋಣ, ಚರ್ಚೆಯನ್ನು ಮಾಡೋಣ. ಮೊದಲನೇ ಬಲ ಬಾಹುಬಲ ಅಂತ. ಬಾಹುಬಲ ಅಂತಂದ್ರೆ ನೋಡಿ, ಹೆಚ್ಚಿನ ರೂಪದಲ್ಲಿ ನಾವು ಕರ್ಮವನ್ನು ಮಾಡಬೇಕಾದರೆ ಕೈಯನ್ನೇ ಮುಂದಿಡ್ತೀವಿ ಅಲ್ವಾ? ಏನೋ ಕೆಲಸ ಮಾಡಬೇಕಾದ್ರೆ ನೋಡಿ, ಅಡುಗೆ ಮಾಡಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ, ಕಸ ಗುಡಿಸ್ಬೇಕಾದ್ರೆ, ಬಕೆಟ್ ಎತ್ತಬೇಕಾದ್ರೆ, ಅಲ್ವಾ, ಮಕ್ಕಳನ್ನು ಸಾಕಬೇಕಾದ್ರೆ, ಹೆಚ್ಚಿನ ರೂಪದಲ್ಲಿ ಸ್ಥೂಲ ಕಾರ್ಯವನ್ನು ನಾವು ನೋಡಿದಾಗ, ಹಾಗೆ ನಾವು ಕಣ್ಣು, ಕಿವಿ, ಮೂಗು, ಬಾಯೆಲ್ಲ ಉಪಯೋಗ ಮಾಡ್ತೀವಿ. ಆದರೆ ಸ್ಥೂಲ ಕಾರ್ಯದ ವಿಷಯದಲ್ಲಿ ಬಂದಾಗ ನಮಗೇನು ಬೇಕಾಗ್ತದೆ? ಕೈ ಬೇಕು. ಕೈ ಅಂತಂದ್ರೆ ಇಲ್ಲಿ ಕೇವಲ ಬಾಹುಬಲ ಅಂತ ಬರೀ ಕೈ ಅಂತಲ್ಲ, ಶರೀರದ ಬಲ, ಭೌತಿಕವಾಗಿ ಶಾರೀರಿಕವಾದಂಥ ದೇಹದ ಬಲ.
ಆ ಬಲದಿಂದ ಏನ್ ಮಾಡುತ್ತೆ ಆತ್ಮ? ಏನ್ ಮಾಡುತ್ತೆ? ಮಕ್ಕಳನ್ನ ಪಾಲನೆ ಮಾಡೋದು, ಅಥವಾ ವಸ್ತುಗಳನ್ನು ಎತ್ತಿಟ್ಕೊಳ್ಳುವಂಥದ್ದು, ಯಾರಾದರೂ ಬಂದು ಏಟು ಕೊಡುವಂಥದ್ದು, ಅಥವಾ ಕೈಯಿಂದ ಬರೆಯುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯ ಕರ್ಮವನ್ನು ಮಾಡುತ್ತೆ. ಆದ್ರೆ ಆ ಬಾಹುಬಲ ಬೇಕು ಅಂತಂದ್ರೆ ಆತ್ಮ ಏನ್ ಮಾಡ್ಬೇಕು?
ಶಕ್ತಿ.
ಕರ್ಮ ಮಾಡು.
ಆ
ಇಂದ್ರಿಯಗಳನ್ನು ಉಪಯೋಗಿಸ್ಬೇಕು.
ಏನ್ ಮಾಡ್ಬೇಕು?
ಇಂದ್ರಿಯಗಳನ್ನು.
ಕರ್ಮ ಮಾಡು.
ಶರೀರ ಹೇಳುವಂತ ಸಾಧನವನ್ನ ಚೆನ್ನಾಗಿ ಇಟ್ಕೊಳ್ಬೇಕು, ಹೌದು ಅಲ್ವೋ?
ಹೌದು.
ನಿಮಗೆ ಬಾಹುಬಲ ಬೇಕು ಅಂದ್ರೆ ಟೋಟಲ್ ಬಾಹುಬಲ ಅಂತ ಇಲ್ಲ, ಪೂರ್ತಿ ಶರೀರ ಅಂತ ತಿಳ್ಕೊಳ್ಳಿ. ಓಕೆ, ಶರೀರ ಚೆನ್ನಾಗಿರ್ಬೇಕು ಅಂತ ನಿದ್ರೆ ಸರಿ ಬೇಕೋ ಬೇಡವೋ? ವಿಶ್ರಾಂತಿ,
ಬೇಕು.
ಆಹಾರ
ಬೇಕು.
ಆರೋಗ್ಯ,
ಬೇಕು.
ಬೇಕು.
ಊಟ ಎಲ್ಲ ಬೇಕು ಅಲ್ವಾ?
ಬೇಕು.
ಬೇಕು.
ಸ್ನಾನ,
ಬೇಕು.
ಸುರಕ್ಷತೆ,
ಬೇಕು.
ಬೇಕು.
ಯೋಗಕ್ಕೆ ಇದು ಕಾಯಿಲೆಗೆ ಪ್ರಭಾವ ಆಗದೇ ಇರುವಂಥದ್ದು.
ಬೇಕು.
ಬೇಕು.
ಅಂದ್ರೆ ಆ ಶರೀರ ಹೇಳುವಂತ ಸಾಧನದ ಬಲ ನಿಮ್ಗೆ ಬೇಕು ಅಂತಂದ್ರೆ ಆತ್ಮೀಯರೇ, ಶರೀರದ ಆರೋಗ್ಯ ಏನಾಗಿರ್ಬೇಕು?
ಚೆನ್ನಾಗಿರ್ಬೇಕು
ಚೆನ್ನಾಗಿರ್ಬೇಕು ಅಲ್ವಾ? ಎಷ್ಟೇ ಶರೀರ ಚೆನ್ನಾಗಿದ್ರು ಕೂಡ ನಿಮ್ಗೆ ಜ್ವರ ಬಂದ್ಬಿಟ್ಟಿದೆ ಅಂತ ತಿಳ್ಕೊಳ್ಳಿ, ಆವಾಗ ಕೈಯಿಂದ ನೀವೇನಾದ್ರೂ ಕೆಲಸ ಮಾಡ್ಲಿಕ್ಕೆ ಆಗತ್ತಾ?
ಇಲ್ಲ.
ಯಾಕೆ?
ಶಕ್ತಿ ಇರೋದಿಲ್ಲ.
ಇಲ್ಲ.
ಸುಸ್ತಾಗ್ಬಿಟ್ಟಿರ್ತದೆ. ಅದಕ್ಕೆ ಆಹಾರ ಕೊಡಬೇಕಲ್ವ, ಮೆಡಿಸಿನ್ಸ್ ಕೊಡಬೇಕಲ್ವಾ?
ಹೌದು.
ಅಂದ್ರೆ ನಮ್ಗೇನ್ ಬೇಕಾಗ್ತದೆ, ಕೆಲವೊಂದು ಸಮಸ್ಯೆಯನ್ನು ಎದುರಿಸಬೇಕಾದಂಥ ಸಂದರ್ಭದಲ್ಲಿ ನಮಗೆ ಬಾಹುಬಲ ಬೇಕಾಗ್ತದೆ. ಆ ಬಾಹು ಅಂತಂದ್ರೆ ಶರೀರ. ಆ ಶರೀರವನ್ನು ಕೂಡ ನಾನು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾಗ, ಆ ಸಮಸ್ಯೆಗಳು ಬಂದಾಗ ಶರೀರ ಹೇಳುವಂಥ ಸಾಧನವನ್ನು ಉಪಯೋಗ ಮಾಡೋದರ ಮೂಲಕ, ಆ ಬಲ ಪ್ರಯೋಗ ಮಾಡೋದರ ಮೂಲಕ ನೀವೇನ್ ಮಾಡಬಹುದು? ಆ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇದೆ. ಓಕೆ, ನಾಯಿ ಓಡಿಸ್ಕೊಂಡ್ ಬಂದಿದೆ, ಅವಾಗ ಏನ್ ಮಾಡ್ಬೇಕು
ಕೋಲ್ ತಗೊಂಡು.
ಅಲ್ವಾ? ಇಲ್ವಾ ಒಂದು ಕಲ್ಲು ಹಿಡ್ಕೊಂಡ್ಬಿಟ್ಟು ಕೈ ಕೋಲ ಇದು ಕಲ್ಲು ಹಿಡ್ಕೊಂಡು ಹೊಡಿಬೇಕಲ್ಲ, ಅದಕ್ಕೆ ಕೋಲು ಹಿಡ್ಕೊಂಡು ಹೊಡಿಬೇಕಲ್ವಾ? ಅವಾಗ ನಾವು ಯೋಗ ಮಾಡ್ತಾ ಕೂತ್ಕೊಂಡ್ರೆ ಆಗ್ತದಾ?
ಇಲ್ಲ.
ಇಲ್ಲ.
ಇಲ್ಲ, ಆಗಲ್ಲ.
ಇಲ್ವಲ್ಲ. ಅವಾಗ ಏನ್ ಮಾಡ್ಬೇಕಾಗ್ತದೆ? ಬಾಹುಬಲವನ್ನೇ ನಾವೇನ್ ಮಾಡ್ಬೇಕಾಗ್ತದೆ? ಉಪಯೋಗ
ಮಾಡ್ಬೇಕು.
ಮಾಡ್ಬೇಕು.
ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಆತ್ಮೀಯರೇ, ಆ ಬಾಹುಬಲದ ಉಪಯೋಗ ಮಾಡಬೇಕು ಅಂತಂದ್ರೆ ಶರೀರವನ್ನು ಕೂಡ ಚೆನ್ನಾಗಿ ನಾವೇನ್ ಮಾಡ್ಬೇಕಾಗ್ತದೆ? ನಿರ್ವಹಣೆ ಮಾಡಿಬಿಟ್ಟು ಬಾಹುಬಲವನ್ನ ಒಳ್ಳೆಯದಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗ್ತದೆ? ಅದನ್ನ ಸ್ಟಾಕ್ ಮಾಡಿ ಇಟ್ಕೊಳ್ಬೇಕಾಗ್ತದೆ.
ಉಪಯೋಗ ಮಾಡ್ಬೇಕು.
ಒಂದು ವೇಳೆ ಅದೇ ಶರೀರವನ್ನ ನೀವು ಕೆಟ್ಟ ಕೆಲಸಕ್ಕೆ ಉಪಯೋಗ ಮಾಡಿದ್ದೇ ಆದರೆ ನಿಮಗೆ ಅವಶ್ಯಕತೆ ಬಿದ್ದಾಗ ಆ ಶರೀರ ನಿಮಗೆ ಸಹಯೋಗವನ್ನ
ಕೊಡೋದಿಲ್ಲ.
ಕೊಡೋದು.
ಕೊಡೋದಿಲ್ಲ.
ಅಲ್ವಾ? ಆರೋಗ್ಯ ಚೆನ್ನಾಗಿದ್ದಾಗ ಇವತ್ತು ನಾವು ನೋಡ್ತೀವಿ, ಮಕ್ಕಳೆಲ್ಲ ಕುರ್ಕುರೆ ತಿನ್ನೋದು, ಪಿಜ್ಜಾ ತಿನ್ನೋದು, ಮಸಾಲೆ ಪುರಿ ತಿನ್ನೋದು ಎಲ್ಲ ಮಾಡಿದಾಗ ಆ್ಯಕ್ಚುಲಿ ಸಂಪಾದನೆ ಮಾಡುವಂಥ ಸಮಯದಲ್ಲಿ ಅವಶ್ಯಕತೆ ಇದ್ದಾಗ ಯಂಗ್ ಏಜಿನಲ್ಲಿ ಕಾಯಿಲೆಗಳು ಸ್ಟಾರ್ಟ್ ಆಗಿಬಿಡ್ತವೆ. ಹೌದು ತಾನೆ? ಆ ಸಮಯದಲ್ಲಿ ಶರೀರ ಏನು ನಿಮ್ಗೆ ಸಪೋರ್ಟ್ ಕೊಡಬೇಕು ಅದು ಕೊಡೋದಿಲ್ಲ.
ಹೌದು.
ಅವಾಗ ಸಂಪಾದನೆ ಮಾಡೋದು ಬಿಟ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ತದೆ, ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಅದಕ್ಕಾಗಿ ಆತ್ಮನಿಗೆ ಜೀವನದಲ್ಲಿ ಸಫಲತೆಯನ್ನು ಪಡ್ಕೊಳ್ಳಿಕ್ಕೆ, ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಬಾಹುಬಲನೂ ಕೂಡ ಏನಾಗಿದೆ, ತುಂಬ ಇಂಪಾರ್ಟೆಂಟ್. ಹಾಗಂತ ಶರೀರಕ್ಕೆ ಶಕ್ತಿ ಬೇಕು ಅಂತ ಬಿಟ್ಟು ಏನು ನಿಯಮಗಳಿದಾವೆ ಅಂದರೆ ಶಾಕಾಹಾರ, ಸಸ್ಯ ಆಹಾರ, ಭಗವಂತನ ನೆನಪಿನಲ್ಲೇ ಶುದ್ಧವಾದ ಭೋಜನವನ್ನು ಸ್ವೀಕಾರ ಮಾಡುವಂಥದ್ದು, ಶರೀರಕ್ಕೆ ಬೇಕಾಗಿರುವಂಥ ಒಂದು ಎಕ್ಸಸೈಸ್, ಪ್ರಾಣಾಯಾಮ, ಯೋಗಾಸನ, ನಿದ್ರೆ, ಸ್ವಚ್ಛತೆ, ಇದೆಲ್ಲ ಇದ್ದಾಗ ಏನ್ ಮಾಡಬಹುದು? ಆ ಶರೀರದ ಬಲವನ್ನ ನಿಮಗೆ ಬೇಕಾದಾಗ ನೀವು ಉಪಯೋಗ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ. ಹಾಗಂತ ಎಲ್ಲ ಕಡೆಗೂ ಶರೀರದ ಬಲವನ್ನೇನ್ ಮಾಡಬಾರ್ದು, ಉಪಯೋಗ
ಉಪಯೋಗಿಸಬಾರ್ದು.
ಉಪಯೋಗ ಮಾಡ್ಬಾರ್ದು.
ಮಾಡ್ಕೊಳ್ಬಾರ್ದು. ಮನೇಲಿ ಏನೋ ನಡೀತಾ ಇದೆ ಅಂತ ಬಿಟ್ಟು ಪತಿ ಜೊತೆ ಜಗಳ ಮಾಡೋದಲ್ಲಿ, ಮಕ್ಕಳಿಗೆ ಏಟ್ ಕೊಡೋದಲ್ಲಿ, ಯಾಕೆ ನೀನು ಓದೋದಿಲ್ಲ ಅಂತ ಹೇಳ್ಬಿಟ್ಟು ಕಣ್ಣು ಬಿಡೋದಲ್ಲಿ, ನಿಂದನೆ ಮಾಡೋದಲ್ಲಿ, ಏಟ್ ಕೊಡೋದಲ್ಲಿ, ಅವಶ್ಯಕತೆ ಇದ್ದಾಗ ಮಾತ್ರ ನಾವೇನ್ ಮಾಡ್ಬೇಕಾಗ್ತದೆ, ಅದನ್ನು ಉಪಯೋಗ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಅನಾವಶ್ಯಕವಾಗಿ ಆ ಒಂದು ಶರೀರದ ಶಕ್ತಿಯನ್ನ ವ್ಯರ್ಥ ಮಾಡಬಾರದು.
ಮಾಡಬಾರ್ದು.
ಇದು ಬಾಹುಬಲ. ಇನ್ನು ಎರಡನೇದು ಬಾಬಾ ಹೇಳ್ತಾರೆ ಯೋಗ ಬಲ. ಇದು ಯೋಗ ಅಂತಂದ್ರೆ ಏನು? ಇವ್ರ ಭಾಗ್ಯ ಚೆನ್ನಾಗಿದೆ ರೀ, ಇವ್ರ ಯೋಗ್ಯ ಚೆನ್ನಾಗಿದೆ ರೀ, ನೋಡ್ರಿ ಅವ್ರು ಮುಟ್ಟಿದೆಲ್ಲ ಏನಾಗ್ತಾ ಇದೆ, ಬಂಗಾರ ಆಗ್ತಾ ಇದೆ ಅಲ್ವಾ? ಕೆಲವೊಂದ್ಸಲ ಹೇಳ್ತಾರೆ, ಇವತ್ತು ಯಾರ ಮುಖ ನೋಡ್ದೇನೆ ಏನು, ಇವತ್ತು ನನ್ನ ಯೋಗನೇ ಸರಿ ಇಲ್ಲ ಹೇಳ್ತಿರ್ತಾನೆ. ಹಾಗಿದ್ರೆ ಯೋಗ ಬಲ ಅಂತಂದ್ರೆ ಆತ್ಮ ತಾನು ಮಾಡಿರುವಂತ ಕರ್ಮ ಇರ್ತದಲ್ಲ, ಕರ್ಮದ ಫಲ ಅಂತ ಒಂದಿರ್ತದೆ ಆತ್ಮನ ಹತ್ರ ಇರ್ತದೆ ತಾನೆ. ಅದು ಶರೀರದ ಮೂಲಕನೇ ಮಾಡ್ಲಿ, ಮನಸ್ಸಿನ ಮೂಲಕ ಮಾಡ್ಲಿ, ಯಾವುದೇ ಕರ್ಮೇಂದ್ರಿಯಗಳ ಮೂಲಕ ಮಾಡಿದ್ರು ಕೂಡ ಆ ಕರ್ಮ ಮಾಡಿದ ಮೇಲೆ ಕರ್ಮದ ಫಲ ಯಾರತ್ತಿರ್ತದೆ?
ಹೌದು. ಆತ್ಮದ.
ಅದು ಸುಕರ್ಮ ಅಥವಾ ವಿಕರ್ಮದ ರೀತಿಯಲ್ಲಿ. ಆ ಕರ್ಮದ ಫಲ ಹೇಳುವಂಥದ್ದು ನಿಮ್ಗೆ ಏನಾಗ್ತದೆ ಅಂತಂದ್ರೆ, ನಿಮಗೆ ಅವಶ್ಯಕತೆ ಇದ್ದಾಗ ಅದು ಸಹಯೋಗವನ್ನ ಕೊಡತ್ತೆ. ಶಕ್ತಿಯ ರೂಪದಲ್ಲಿ, ವ್ಯಕ್ತಿಯ ರೂಪದಲ್ಲಿ, ಧನದ ರೂಪದಲ್ಲಿ, ಭಾಗ್ಯದ ರೂಪದಲ್ಲಿ, ಅಧಿಕಾರದ ರೂಪದಲ್ಲಿ ಏನ್ ಮಾಡ್ತಾ ಇರ್ತದೆ, ನೀವು ಮಾಡಿರುವಂಥ ಕರ್ಮದ ಫಲ ಆ ಯೋಗ ಬಲ ಹೇಳುವಂಥದ್ದು ಏನಾಗ್ತದೆ, ನಿಮ್ಗೆ ಸಹಯೋಗವನ್ನ ಕೊಡುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ನೋಡಿ ಮಕ್ಕಳೇ, ಭಕ್ತಿ ಮಾರ್ಗದಲ್ಲಿ ಈ ಜನ್ಮದಲ್ಲಿ ನೀವು ಚೆನ್ನಾಗಿ ದಾನವನ್ನು ಮಾಡಿದಿದ್ರೆ ಮುಂದಿನ ಜನ್ಮದಲ್ಲಿ ಶ್ರೀಮಂತರ ಮನೆಯಲ್ಲಿ ನೀವೇನ್ ಮಾಡ್ತೀರಿ, ಜನ್ಮವನ್ನ ಪಡ್ಕೊಳ್ತೀರಿ. ಜನ್ಮದಿಂದನೇ ಅವ್ರಿಗೇನಾಗ್ಬಿಟ್ಟಿರ್ತದೆ ಆ ಒಂದು ಯೋಗ ಅಂತ ಬಿಟ್ಟು ಹೇಳಿರ್ತಾರೆ. ಕೆಲವರಿಗೆ ಹೇಳ್ತಾರೆ ಗಜಕೇಸರಿ ಯೋಗ ಅಂತ ಹೇಳ್ತಾರೆ ಅಲ್ವಾ? ಈ ನಮ್ಮ ಜಾತಕವನ್ನು ನೋಡಿದಾಗ ಅಷ್ಟು ಸಮಯ ಬರಬೇಕಾಗ್ತದೆ. ಕೆಲವರ ಜೀವನದಲ್ಲಿ ನಾವು ನೋಡ್ತೀವಿ ಆತ್ಮೀಯರೇ, ಶಾರೀರಿಕವಾದ ಕಾಯಿಲೆಗಳಿರ್ತವೆ, ಸರಿನಾ? ನೀವು ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಆಗೋದೇ ಇಲ್ಲ. ನಮ್ಮಲ್ಲಿ ಒಬ್ರು ಮಹೇಶ್ ಅಣ್ಣ ಅಂತ ಇವಾಗ ಇವಾಗ ಬರ್ತಿದ್ದಾರೆ, ಆಂಧ್ರದವ್ರು. ತನ್ನ ವಿಪರೀತ ತಲೆನೋವು ಅವರಿಗೆ, ಎಷ್ಟು ಡಾಕ್ಟ್ರಿಗೆ ಟ್ರೈ ಮಾಡೋದು ಎಲ್ಲ ಮಾಡಿದ್ರು. ಸರಿ ಮಾಡಿ ಆದ್ಮೇಲೆ ಜಾತಕವನ್ನು ತೋರಿಸಿದ್ರು. ತೋರಿಸಿದ ಮೇಲೆ ಅವ್ರಿಗೆ ಏನ್ ಹೇಳಿದ್ರು ನೋಡಿ, ಇಷ್ಟು ದಿನದವರೆಗೆ ನಿಮ್ಗೆ ಈ ಸಮಸ್ಯೆ ಇದೆ ಜಾತಕದ ಅನುಸಾರ, ಸರಿ, ಅದು ಮುಗಿದ ಮೇಲೆ ನಿಮ್ಗೆ ಸರಿ ಆಗ್ತದೆ, ಅದರ ಮಧ್ಯದಲ್ಲಿ ನೀವು ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರು ನಿಮ್ಗೆ ಗುಣ ಆಗಲ್ಲ ಅಂತಂದು. ಸರಿ, ಅದನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡಿದ್ರು. ರಾಜಯೋಗವನ್ನು ಮಾಡ್ತಾ ಇದ್ದು ಅವರು ಪೂರ್ತಿ ಫ್ಯಾಮಿಲಿ ಈಶ್ವರಿ ಜ್ಞಾನದಲ್ಲಿದ್ದಾರೆ. ಜೊತೆಗೆ ಮೆಡಿಸಿನ್ ಕೂಡ ತಗೊಳ್ತಾ ಇದ್ರು. ಅವ್ರು ಹೇಳಿದ ಆ ಪೀರಿಯಡ್ ಇದೆಯಲ್ಲ, ಆ ಪೀರಿಯಡ್ ಮುಗಿದ ನಂತರ ನೋಡಿ ನಿಧಾನಕ್ಕೆ ಅವ್ರಿಗೆ ಏನಾಗ್ತಾ ಹೋಯ್ತು, ತಲೆನೋವು ಕಡಿಮೆ ಆಗ್ತಾ ಬಂತು. ಅಂದ್ರೆ ಏನರ್ಥ, ತಲೆನೋವಿದ್ರು ವಿಜ್ಞಾನ ಇಷ್ಟೆಲ್ಲ ಮುಂದುವರೆದ್ರೂ ಕೂಡ ಅವರು ವಿಕರ್ಮದ ಲೆಕ್ಕಾಚಾರ ಅಷ್ಟು ಸಮಯದವರೆಗೆ ಅವ್ರೇನ್ ಮಾಡಬೇಕು, ಅನುಭವಿಸ್ಲೇಬೇಕು. ಅದಾದ್ಮೇಲೆ ಅವ್ರಿಗೇನ್ ಸಿಕ್ತು, ಅದಲ್ಲಿ ಪರಿಹಾರ ಹೇಳುವಂತ ಸಿಕ್ತು. ಓಕೆ, ಅವ್ರಿಗೆ ಸಮಸ್ಯೆ ಬಂದಿದೆ, ತಲೆನೋವು ಬಂದಿದೆ, ಹಾಗಂತ ಅವರು ಬಲ ಪ್ರಯೋಗ ಮಾಡಿಲ್ವಾ, ಮೆಡಿಸಿನ್ ತಗೊಂಡಿಲ್ವಾ, ರಾಜಯೋಗ ಮಾಡಿಲ್ವಾ, ಎಲ್ಲನೂ ಮಾಡಿದ್ದಾರೆ. ಆದರೆ ಅವರ ಕರ್ಮದ ಲೆಕ್ಕಾಚಾರ ಅಷ್ಟು ದಿನ ಅದು ಇರುವಂತ ಕಾರಣದಿಂದ ಅಷ್ಟು ಅನುಭವಿಸ್ದೇನೆ ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಅದೇ ಕೆಲವೊಂದ್ಸಲ ನಾವು ರಾಜಯೋಗವನ್ನ ಮಾಡಿಬಿಟ್ಟು ಸ್ಟಾಕ್ ಅನ್ನ ಮಾಡಿದಾಗ ನಮ್ಮಲ್ಲಿ ಶಾರೀರಿಕ ಬಲ ಇಲ್ದಿದ್ರೂ ಕೂಡ ನಮ್ಮ ಶರೀರಕ್ಕೆ ನಮ್ಮ ಸಮಸ್ಯೆಗಳಿಗೆ ಏನ್ ಸಿಕ್ಬಿಡ್ತದೆ, ಪರಿಹಾರ ಸಿಕ್ಕಿಬಿಡ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಯೋಗ ಬಲ ಅಂತಂತಂದ್ರೆ ನೀನು ಮಾಡಿರುವಂತ ಕರ್ಮದ ಫಲ ಸಮಯದ ಅನುಸಾರದಲ್ಲಿ ನಿನಗೆ ಆ ಸಮಸ್ಯೆಯಿಂದ ಹೊರಗಡೆಗೆ ಬರ್ಲಿಕ್ಕೆ ಏನ್ ಮಾಡ್ತದೆ, ಸಹಾಯವನ್ನ ಮಾಡುತ್ತೆ. ಅದು ಬಿಟ್ರೆ ನೆಕ್ಸ್ಟ್ ಬಾಬಾ ಹೇಳ್ತಾರೆ ಧನ ಬಲ ಅಂತ ಹೇಳ್ತಾರೆ. ಧನ ಅಂತ ನಿಮ್ಮ ಹತ್ರ ಇರುವಂಥ ಸ್ಥೂಲವಾದ ಹಣ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು. ನಾವು ಕೆಲವೊಂದ್ಸಲ ಧನವನ್ನ ಏನ್ ಮಾಡಿರ್ತೀವಿ, ಉಳಿತಾಯ ಮಾಡಿ ಇಟ್ಟಿರ್ತೀವಿ, ಹೌದು ಅಲ್ವೋ?
ಹೌದು.
ಹಾ, ಅವಶ್ಯಕತೆ ಇದ್ದಾಗ ಆ ಧನವನ್ನ ಏನ್ ಮಾಡ್ತೀವಿ,
ಬಳಸ್ತೀವಿ.
ಹಾ, ಇಲ್ಲಿ ಸ್ಥೂಲವಾದ ಧನ ಅಷ್ಟೇ ಅಲ್ಲ, ಬಂಗಾರನೂ ಇರ್ಬೋದು, ಮನೇನೂ ಕೂಡ ಇರ್ಬೋದು, ಒಂದು ಜಗನೂ ಕೂಡ ಇರ್ಬೋದು. ಯಾವುದೇ ರೀತಿ ಸ್ಥೂಲವಾಗಿರುವಂಥದ್ದು ಸಾಧನ. ಆ ಸಾಧನವನ್ನ ನೀವು ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಉಪಯೋಗ ಮಾಡಿಕೊಂಡ್ರೆ ಅದಕ್ಕೆ ಏನ್ ಹೇಳ್ತಾರೆ, ಧನಬಲ ಅಂತ ಹೇಳ್ತಾರೆ. ಸರಿ, ನೆಕ್ಸ್ಟ್ ಬರ್ತದೆ ಜನಬಲ. ಜನಬಲ ಯಾವ್ದಲ್ಲಿ? ನಿಮಗೆ ಲೌಕಿಕ ಪರಿವಾರದವರು, ಅಲೌಕಿಕ ಪರಿವಾರದವರು, ಯಾರೋ ಒಬ್ರು ಜನ ನಿಮ್ಗೆ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಸಹಾಯವನ್ನ ಮಾಡ್ತಾರೆ. ಆದ್ಮೇಲೆ ಯಾರೊಬ್ರು ನಿಮ್ಗೆ ಸಹಾಯವನ್ನ ಮಾಡಿದ್ರು, ಅವರಿಗೆ ನೀವು ಹಣವನ್ನ ಕೊಟ್ಟಿದ್ದೀರಿ, ಸಂಬಳವನ್ನ ಕೊಟ್ಟಿದ್ದೀರಿ, ಅದು ಜನಬಲ ಹೌದು ಅಲ್ವೋ?
ಹೌದು.
ಅಲ್ಲ.
ಆ
ಅಲ್ಲ.
ನೋಡಿ, ಎರಡು ಉತ್ತರ ಬಂತು, ಹೌದು ಅಲ್ಲ.
ಹೌದು ಅಲ್ವೋ?
ಅಲ್ಲ.
ನಿಮ್ಮ ಮತ್ತೆ ಯಾರೊಬ್ರು ಎಲೆಕ್ಟ್ರಿಷಿಯನ್ ಬಂದಿದ್ದಾರೆ, ರಿಪೇರಿ ಮಾಡಿದ್ದಾರೆ, ನೀವು ಹಣವನ್ನ ಕೊಟ್ಟಿದ್ದಾರೆ. ಇದು ಯಾವ ಬಲದಿಂದ ನೀವು ಸಮಸ್ಯೆ ಪರಿಹಾರ ಮಾಡ್ಕೊಂಡಿದ್ದೀರಿ?
ಹಣ ಬಲದಿಂದ.
ಧನ ಬಲದಿಂದ, ಜನ ಬಲದಿಂದ ಅಲ್ಲ. ಯಾಕಂದ್ರೆ ಅವ್ರೇನು ಕರ್ಮವನ್ನ ಮಾಡಿದ್ರೆ ಅದಕ್ಕೆ ತಕ್ಕಾಗ ಅವ್ರೇನ್ ಮಾಡಿದ್ರೆ ಫಲ ತಗೊಂಡಿದಾರಲ್ವಾ?
ಹೌದು.
ಫಲ ಯಾವ ರೀತಿಯಲ್ಲಿ ಪೇಮೆಂಟ್ ಮಾಡಿದಿರಿ? ಧನದಿಂದ ಮಾಡಿದಿರಿ. ಆ ಧನ ಮೊದಲು ಸ್ಟಾಕ್ ಆಗಿತ್ತಲ್ವಾ ನಿಮ್ಮ ಹತ್ರ?
ಹೌದು.
ಅವ್ರು ಬಂದ್ರೆ ಊಟ ತಿಂಡಿ ಕೊಟ್ಟಿದ್ದೀರಿ, ಹಣ ಕೊಟ್ಟಿದ್ದೀರಿ. ಅವಾಗ ಏನಾಯ್ತು? ಧನ ಬಲದಿಂದ ನಾವು ಸಮಸ್ಯೆಯನ್ನು ಪರಿಹಾರ ಮಾಡಿದ್ರೆ ಹೊರತು ಅದು ಯಾವ್ದಲ್ಲ, ಜನಬಲ ಅಲ್ಲ.
ಜನಬಲ.
ಜನಬಲ ಯಾವುದು?
ಪ್ರೀತಿಯಿಂದ ಮಾಡಿದ್ರೆ.
ಅವ್ರು ಬರಬೇಕು, ಅವ್ರ ಕೆಲಸವನ್ನ ಮಾಡಬೇಕು, ಅವರು ಹಣವನ್ನ ತೆಗೆದುಕೊಳ್ಬಾರ್ದು. ಏನ್ ತಗೊಳ್ಬಾರ್ದು?
ಹಣ ತಗೋಬಾರ್ದು.
ಅವರು ಮಾಡಿರುವಂತ ಕರ್ಮದಿಂದ, ಕರ್ಮದ ಏನಿದೆ ಫಲ ಇದೆ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಹತ್ರ ಬೇರೆ ಯಾವುದೇ ರೀತಿ ವಸ್ತುವಾಗ್ಲಿ ಹಣವಾಗ್ಲಿ ಏನನ್ನು ತೆಗೆದುಕೊಳ್ಬಾರ್ದು. ಅವಾಗ ಅದಕ್ಕೆ ಏನ್ ಹೇಳ್ತಾರೆ?
ಜನಬಲ.
ಜನಬಲ ಅಂತ ಹೇಳ್ತಾರೆ ಅಲ್ವಾ? ಸಂಬಳ ತಗೊಂಡು ಮಾಡುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಸಂಬಳ ತೆಗೆದುಕೊಳ್ಳದೇನೆ, ಹಣ ತಗೊಳ್ಳದೇನೆ, ವಸ್ತುಗಳನ್ನು ತೆಗೆದುಕೊಳ್ಳದೇನೆ, ಆವಾಗ ನಿಮ್ಗೆ ಯಾವುದೋ ಒಂದು ಜನರಿಂದ ನಿಮ್ಗೆ ಸಹಯೋಗ ಸಿಕ್ಕಿದಿದ್ರೆ ಅದಕ್ಕೆ ಏನ್ ಹೇಳ್ತಾರೆ? ಜನಬಲ. ಹಾಗಿದ್ರೆ ಆ ಜನಬಲ ಯಾವಾಗ ಸಿಗ್ತದೆ ನಿಮ್ಗೆ? ಆ ಜನಬಲ ನಿಮ್ಗೆ ಯಾವಾಗ ಸಿಗ್ತದೆ?
ನಮಗ್ ಸಮಸ್ಯೆಗಳು ಬಂದಾಗ.
ನೀವು ಬೇರೆಯವರಿಗೆ ಕಷ್ಟದಲ್ಲಿದ್ದಾಗ ಫ್ರೀಯಾಗಿ ಹೋಗ್ಬಿಟ್ಟು ಸಹಾಯವನ್ನು ಮಾಡಿದಾಗ ನಿಮ್ಗೆ ಜನನು ಕೂಡ ಏನ್ ಮಾಡ್ತಾರೆ? ಫ್ರೀಯಾಗಿ ಮಾಡ್ತಾರೆ. ಹೌದಾ ಅಲ್ವೋ? ನಾನು ಬೇರೆ ಕಡೆ ಹೋದಾಗ ನಾನು ದುಡ್ಡು ತಗೊಳ್ತೇನೆ, ಜನ ಮಾತ್ರ ನನಗೆ ಫ್ರೀಯಾಗಿ ಮಾಡ್ಬೇಕು ಅಂದ್ರೆ ಅದು ಹೆಂಗಾಗ್ಬಿಡ್ತದೆ?
ಹೌದು.
ಹೌದು ತಾನೆ? ಅಂದ್ರೆ ನಾನು ಬೇರೆಯವರ ಮನೆಗೆ ಅವರ ಮನೇಲಿ ಪ್ರೋಗ್ರಾಮ್ ಇದ್ದಾಗ ನಾನು ಹೋಗ್ಬಿಟ್ಟು ಫ್ರೀಯಾಗಿ ಊಟಕ್ಕೆ ಬಡಿಸೋದು ಮತ್ತೊಂದು ಮಗದೊಂದು ಏನೋ ಒಂದು ಮಾಡಿದಾಗ ಅವರು ಕೂಡ ನಮ್ಮ ಮನೆಗೆ ಬಂದ್ಬಿಟ್ಟು ಏನ್ ಮಾಡ್ತಾರೆ? ಸಹಾಯ ಮಾಡ್ಬೋದಲ್ವಾ? ಅವ್ರಿಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಮಾಡಬಹುದು. ಹಾಗಿದ್ರೆ ಆ ಜನಬಲವನ್ನು ಕೂಡ ನಾವೇನ್ ಮಾಡ್ಬೇಕಾಗತ್ತೆ? ನಮ್ಮ ಜೊತೆಗೆ ಇಟ್ಕೊಳ್ಬೇಕಾಗ್ತದೆ. ಇನ್ನು ಕೆಲವೊಂದ್ಸಲ ಏನಾಗುತ್ತೆ, ಅಧಿಕಾರದ ಬಲ ಅಂತ ಹೇಳ್ತಾರೆ. ಆ ಪೋಸ್ಟಲ್ಲಿ ಇದ್ದಾಗ ಏನ್ ಮಾಡ್ಬೋದು ನೀವು? ಅದನ್ನ ನಡೆಸಲಿಕ್ಕೆ ನಿಮ್ಗೆ ಏನಿರ್ತದೆ? ಪವರ್ ಇರ್ತದೆ. ಗೌರ್ಮೆಂಟ್ ಎಂಪ್ಲಾಯಿಗಳಿರ್ಬೋದು, ಅಲೌಕಿಕ ಪರಿವಾರದಲ್ಲಿ ಇರ್ಬೋದು, ಅಥವಾ ನೀವು ತಂದೆಯಾದಾಗ ಮಕ್ಕಳ ಮೇಲೆ ಅಧಿಕಾರ ಚಲಾಯಿಸಲಿಕ್ಕೆ ನಿಮ್ಗೇನಿದೆ?
ಅಧಿಕಾರ.
ಅಧಿಕಾರ ಇದೆ ಅಲ್ವಾ? ನಿಮ್ಮದೇ ಓನ್ ವೆಹಿಕಲ್ ಇದೆ, ಅದನ್ನು ಓಡಿಸ್ಲಿಕ್ಕೆ ನಿಮ್ಗೆ ಏನಿದೆ? ನನ್ನ ವೆಹಿಕಲ್ ನಾನು ಓಡಿಸ್ತೇನೆ, ನನ್ನ ಮನೇಲಿ ನಾನು ಇರ್ತೇನೆ, ನನ್ನ ಸೋಫಾ ಆದ್ಮೇಲೆ ನಾನು ಕೂತ್ಕೊಳ್ತೇನೆ. ಅಧಿಕಾರ ಬಲದಿಂದನೂ ಕೂಡ ನಾವೇನ್ ಮಾಡ್ಬೋದು? ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬೋದು. ಕೆಲವೊಂದ್ಸಲ ಪರಮಾತ್ಮನ ಮೇಲೂ ಕೂಡ ನಾವೇನ್ ಮಾಡ್ಬೋದು? ಅಧಿಕಾರವನ್ನ ಚಲಾಯಿಸಬಹುದು. ಪ್ರೀತಿಯ ಅಧಿಕಾರ, ಅಹಂಭಾವದ ಅಧಿಕಾರ ಅಲ್ಲ. ಹೀಗೆ ಒಂದು ಬಾಹುಬಲ, ಎರಡನೇದು ಯೋಗಬಲ, ಮೂರನೇದು ಧನಬಲ, ನಾಲ್ಕನೇದು ಜನಬಲ,
ಜನ.
ಅಧಿಕಾರದ ಬಲ ಅಲ್ವಾ? ಹೀಗೆ ಆತ್ಮೀಯರೇ, ಆತ್ಮನಿಗೆ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಬಲವನ್ನು ಉಪಯೋಗ ಮಾಡಬೇಕಾಗ್ತದೆ. ಆದರೆ ಯಾವ ಸಮಯದಲ್ಲಿ ಯಾವ ಬಲವನ್ನು ಉಪಯೋಗ ಮಾಡಬೇಕು ಹೇಳುವಂಥದ್ದು ನಮ್ಗೇನಿರ್ಬೇಕು?
ಗೊತ್ತಿರ್ಬೇಕು.
ಜ್ಞಾನ, ತಿಳುವಳಿಕೆ.
ಜ್ಞಾನ, ಬುದ್ಧಿವಂತಿಕೆ. ಮತ್ತು ಆ ಬಲವನ್ನು ಕೂಡ ಎಷ್ಟು ಪ್ರಮಾಣದಲ್ಲಿ ಉಪಯೋಗ ಮಾಡಬೇಕು ಅನ್ನೋದು ಕೂಡ ನಮಗೇನಿರಬೇಕು? ಗೊತ್ತಿರಬೇಕಾಗ್ತದೆ. ನಿಮ್ಮ ಹತ್ರ ಒಂದು ಕತ್ತಿ ಇದೆ ಅಂತ ತಿಳ್ಕೊಳ್ಳಿ. ಏನಿದೆ?
ಕತ್ತಿ.
ಕತ್ತಿ ಇದೆ. ನಿಮ್ಮ ಹತ್ರ ಒಂದು ಕಟ್ಟಿಗೆ ಇದೆ. ಓಕೆ, ಕಟ್ಟಿಗೆ ಸಣ್ಣ ಇದೆ, ಅದನ್ನು ಇವಾಗ ಕಟ್ ಮಾಡ್ಬೇಕು, ಸರಿನಾ? ನಿಮ್ಮ ಹತ್ರ ಕತ್ತಿ ಶಾರ್ಪ್ ಆಗಿದೆ, ಓಕೆ, ನಿಮ್ಮ ಹತ್ರ ತುಂಬಾ ಶಕ್ತಿ ಇದೆ ಅಂತ ಬಿಟ್ಟು ಕಟ್ಟಿಗೆ ಹಿಂಗೆ ಹಿಡ್ಕೊಂಡು ಜೋರಾಗಿ ಹಿಂಗೆ ಅದರ ಮೇಲೆ ಬಲ ಪ್ರಯೋಗ ಮಾಡಿದ್ರೆ ಏನಾಗ್ತದೆ?
ಕೈ ಬಿಡಿ.
ಕಟ್ಟಿಗೆ ಜೊತೆ ನಿಮ್ ಕಾಲು ಕೂಡ ಕಟ್ಟಾಗ್ತದೆ, ಹೌದು ಅಲ್ವಾ?
ಹೌದು.
ಹೌದಲ್ವಾ? ಅಂದ್ರೆ ಆ ಕಟ್ಟಿಗೆ ಏನಿದೆ, ನಿಮ್ಮ ಹತ್ರ ಕತ್ತಿ ಹೇಳುವಂತ ಸಾಯುಧ ಆ ಸಾಧನ ಹಿಂಗಿದೆ, ಅದಕ್ಕೆ ಎಷ್ಟು ಬಲ ಕೊಡಬೇಕು ಹೇಳುವಂತ ಜ್ಞಾನ ನನಗೆ
ಇರ್ಬೇಕು.
ಒಂದು ವೇಳೆ ಆ ಕಟ್ಟಿಗೆ ಏನಾದ್ರೂ ನಿಮ್ಗೆ ಏಟೇನಾದ್ರು ಮಿಸ್ ಆದ್ರೆ ಅದು ವಾಪಸ್ ನಿಮ್ಮ ಶರೀರದ ಯಾವುದೇ ಅಂಗಕ್ಕೆ ಏನಾಗಬಾರ್ದು, ಟಚ್ ಆಗಬಾರ್ದು ಹೇಳುವಂತ ಒಂದು ಜಾಣ್ಮೆ, ಅನುಭವ, ಶಿಕ್ಷಣ ನಿಮ್ಗೆ ಇರ್ಬೇಕಲ್ವಾ? ಯಾರ್ದೋ ಹೊಸ್ದಾಗ್ ಕೆಲಸ ಮಾಡ್ತೇನೆ, ನಿನ್ಗೆ ಅನುಭವ ಇಲ್ಲಪ್ಪ, ನೋಡ್ಕೊಂಡು ಮಾಡು ಅಂತ ಹೇಳ್ತಾರೆ ಅಲ್ವಾ? ಸರಿ, ದೊಡ್ಡದೊಂದು ಕಟ್ಟಿಗೆ ಇದೆ, ಅದನ್ನ ಕತ್ತಿ ತಗೊಂಡು ನಿಧಾನಕ್ಕೆ ಹಿಂಗೆ ಮಾಡಿದ್ರೆ ಆವಾಗ ಅದು ಕಟ್ಟಿಗೆ ಕಟ್ಟಾಗತ್ತಾ?
ಇಲ್ಲ.
ಇಲ್ಲ ತಾನೇ? ಆವಾಗ ಯಾವ ಸಮಯದಲ್ಲಿ ಯಾವುದನ್ನ ಎಷ್ಟು ಮಾಡಬೇಕು ಅಂತ ನಮ್ಗೇನಾಗಿರ್ಬೇಕು?
ಗೊತ್ತಿರ್ಬೇಕು.
ದೇವಸ್ಥಾನದಲ್ಲಿ ತೀರ್ಥ ಕೊಡ್ಲಿಕ್ಕೆ ನಿಮ್ಮನ್ನು ಕುಳಿಸಿದ್ದಾರೆ, ಎಷ್ಟು ಕೊಡ್ಬೇಕು ತೀರ್ಥ?
ಒಂದು ಸ್ಪೂನು.
ಒಂದು ಸ್ಪೂನ್, ಸಣ್ಣ ಸ್ಪೂನಲ್ಲಿ, ಸರಿನಾ? ಓಕೆ. ನಿಮ್ ಕೈಯಲ್ಲಿ ಬಕೆಟ್ ಕೊಟ್ಟಿದ್ದಾರೆ ಪಾಯಸ ಬಡಿಸ್ಲಿಕ್ಕೆ, ಎಷ್ಟು ಬಡಿಸ್ಬೇಕು?
ಒಂದ್ ಸೌಟು.
ಅಲ್ವಾ? ಆವಾಗ ಸ್ಪೂನ್ ತಗೊಂಡು ಹೋದ್ರೆ ಆಗತ್ತಾ?
ಆಗಲ್ಲ.
ತೀರ್ಥ ಕೊಡ್ಲಿಕ್ಕೆ ಸೌಟು ತಗೊಂಡು ಹೋದ್ರೆ ಆಗತ್ತಾ?
ಆಗಲ್ಲ.
ಅವಾಗ ಯಾವ ಸಮಯದಲ್ಲಿ ಯಾವುದನ್ನ ಯಾವ ಪ್ರಮಾಣದಲ್ಲಿ ಕೊಡಬೇಕು ಹೇಳುವಂಥ ಜ್ಞಾನನೂ ಕೂಡ ನಮ್ಗೇನು ಬೇಕಾಗ್ತದೆ. ಅದಕ್ಕಾಗಿ ಆತ್ಮೀಯರು, ಯಾವ ಸಮಯದಲ್ಲಿ ಯಾವ ಬಲವನ್ನ ಎಲ್ಲಿ ಎಷ್ಟರ ಮಟ್ಟಿಗೆ ನಾನೇನ್ ಮಾಡ್ಬೇಕು, ಉಪಯೋಗ ಮಾಡ್ಕೊಳ್ಬೇಕು ಅಂತ ಗೊತ್ತಿರೋನು ಮಾತ್ರ ಜೀವನದಲ್ಲಿ ಏನಾಗ್ತಾನೆ ಆತ್ಮೀಯರೇ, ಸಫಲನಾಗ್ಲಿಕ್ಕೆ ಸಾಧ್ಯ. ಹೆಚ್ಚಿಗೆ ಬಲ ಉಪಯೋಗ ಮಾಡಿದ್ರೂ ಕಷ್ಟ, ಕಡಿಮೆ ಬಲ ಉಪಯೋಗ ಮಾಡಿದ್ರೂ ಕಷ್ಟ. ಯಾವ ಸಮಯದಲ್ಲಿ ಯಾವ ಬಲವನ್ನ ಯಾವ ರೂಪದಲ್ಲಿ ಎಷ್ಟು ಪ್ರಮಾಣದಲ್ಲಿ ಹೇಗೆ ಉಪಯೋಗ ಮಾಡಬೇಕು ಅಂತ ಗೊತ್ತಿರಬೇಕು. ಅದನ್ನು ಉಪಯೋಗ ಮಾಡುವ ಮೊದಲು ಆ ಬಲದ ಸ್ಟಾಕ್ ನಿಮ್ಮ ಹತ್ರ ಇರಬೇಕು. ಇದ್ದಾಗ ಮಾತ್ರ ನೀವೇನ್ ಮಾಡ್ಬೋದು, ಸಮಯಕ್ಕೆ ಸರಿಯಾಗಿ ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಓಕೆ, ಅದಕ್ಕಾಗಿ ಇವತ್ತು ನಾವು ಇಷ್ಟೆಲ್ಲ ಬಲದ ಬಗ್ಗೆ ಏನ್ ಮಾಡಿದೀವಿ, ಮನನ ಚಿಂತನೆ ಮಾಡಿದ್ದೀವಿ. ಇದೆಲ್ಲ ಬಲಗಳೇನಿದಾವೆ ಆತ್ಮೀಯರೇ, ಸ್ಥೂಲವಾದಂಥ ಬಲಗಳು. ಯಾವುದು ಬಲ? ಶರೀರದ ಬಲ, ಧನ ಬಲ, ಜನಬಲ, ಅಧಿಕಾರದ ಬಲ, ಬಾಹುಬಲ, ಇಲ್ಲೆಲ್ಲ ಸ್ಥೂಲದ ಬಗ್ಗೆ. ಓಕೆ, ನಾವು ನಾಳೆ ಸೂಕ್ಷ್ಮ ಬಲದ ಬಗ್ಗೆ ಚಿಂತನೆ ಮಾಡೋಣ. ಯಾವುದು ಸೂಕ್ಷ್ಮ? ಆತ್ಮಬಲ ಮತ್ತು ಪರಮಾತ್ಮನ ಬಲದ ಬಗ್ಗೆ ಏನ್ ಮಾಡೋಣ, ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡೋಣ. ಓಕೆ, ನಿಮ್ಗೆ ಇನ್ನೊಂದು ಪ್ರಶ್ನೆ, ಶರೀರದ ಬಲ ಬೇಕು ಅಂತಂದ್ರೆ ನೀವು ತಿಂದಿರುವಂತ ಆಹಾರ ಸರಿಯಾಗಿ ಜೀರ್ಣ ಆದ್ರೆ ಮಾತ್ರ ಶರೀರಕ್ಕೆ ಏನ್ ಸಿಗ್ತದೆ?
ಶಕ್ತಿ ಸಿಗುತ್ತೆ.
ಬಲ ಸಿಗ್ತದೆ ಅಲ್ವಾ? ತಿಂದಿರೋ ಆಹಾರ ಜೀರ್ಣನೇ ಆಗೋದಿಲ್ಲ ಅಂತಂದ್ರೆ ಬಲ ಸಿಗತ್ತಾ?
ಶಕ್ತಿ ಸಿಗುತ್ತೆ.
ಇಲ್ಲ.
ಶರೀರದಲ್ಲಿ ಕಾಯಿಲೆ ಇದ್ರೆ ಬಲ ಸಿಗತ್ತಾ?
ಇಲ್ಲ.
ಅಂದ್ರೆ ಅದು ಬಲವಾಗಿ ಕನ್ವರ್ಷನ್ ಆಗ್ಬೇಕು ಅಂದ್ರೆ ಅದಕ್ಕೊಂದು ಪ್ರೊಸೆಸ್ ಅಂತ ಇದೆಯಲ್ಲ. ಇವಾಗ ನಮ್ಮ ಹತ್ರ ಹಣ ಬಲವಾಗಿ ಇರಬೇಕು ಅಂತ ನಾನು ಪ್ರತಿದಿನ ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡಿದ್ಮೇಲೆ ಪ್ರತಿದಿನ ಖರ್ಚು ಇರ್ತದೆ. ಖರ್ಚೆಲ್ಲ ಕೊಟ್ಟ ಮೇಲೆ ಆಮೇಲೆ ನಾನೇನ್ ಮಾಡ್ಬೇಕು, ಸಾಲ ಎಲ್ಲ ತೀರಿಸಿದ ಮೇಲೆ ತಾನೇ ಉಳಿತಾಯ ಆಗತ್ತೆ. ಅವಾಗ ಅದು ಬಲವಾಗಿ ನನಗೇನಾಗ್ತದೆ, ಕನ್ವರ್ಷನ್ ಆಗ್ತದೆ. ನಮ್ಮ ಸಾಲನೇ ತುಂಬಾ ಇದೆ, ಇವಾಗ ನಾನು ಸಂಪಾದನೆ ಮಾಡಿದೆ, ನಮ್ಮ ಹತ್ರ ಧನ ಬಲ ಇರ್ಲಿಕ್ಕೆ ಸಾಧ್ಯನಾ?
ಇಲ್ಲ.
ನಾವು ಸಾಲದಲ್ಲಿದ್ರೆ ಏನಾಗ್ತದೆ ಹೇಳಿ? ನಮ್ಮ ಧನ ಬಲ ಪ್ಲಸ್ ಅಲ್ಲಿ ಇದೆಯೋ ಮೈನಸ್ ಅಲ್ಲಿ ಇದೆಯೋ?
ಮೈನಸ್.
ಮೈನಸ್ ಅಲ್ಲಿ ಇದೆ ಅಲ್ವಾ? ನಿಮಗೆ ಶರೀರ ಇದೆ, ಕೈ ಇದೆ, ಜ್ವರ ಬಂದ್ಬಿಟ್ಟಿದೆ, ಆವಾಗ ಶರೀರ ಪ್ಲಸ್ ಅಲ್ಲಿ ಇದೆಯೋ ಮೈನಸ್ ಅಲ್ಲಿ ಇದೆಯೋ?
ಮೈನಸ್.
ಎದ್ದು ನಿಂತ್ಕೊಳ್ಳೋದು ಆಮೇಲೆ, ಅವರಿಗೆ ಕೆಲಸ ಮಾಡೋದು ಆಮೇಲೆ ಎದ್ದು ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ನಮ್ಮಲ್ಲಿ ಶಕ್ತಿ ಇಲ್ಲ. ಮೈನಸ್ ಅಲ್ಲಿ ಇರ್ತೀವಿ. ಮೈನಸ್ ಅಲ್ಲಿ ಇದ್ದಾಗ ಎದುರುಗಡೆ ನಿಮ್ಮ ಮೇಲೆ ಯುದ್ಧ ಮಾಡ್ಲಿಕ್ಕೆ ಏನಾಗ್ತದೆ?
ಅಧಿಕ.
ಆರಾಮಾಗ್ಬಿಡ್ತದೆ. ಅದಕ್ಕಾಗಿ ಯಾವಾಗ್ಲೂ ನಾವ್ ಹೇಗಿರ್ಬೇಕು? ಮೈನಸ್ ಅಲ್ಲಿ ಇರ್ಬೇಕು, ಪ್ಲಸ್ ಅಲ್ಲಿ ಇರ್ಬೇಕು?
ಪ್ಲಸ್ ಅಲ್ಲಿ ಇರ್ಬೇಕು.
ಪ್ಲಸ್ ಅಲ್ಲಿ ಇರ್ಬೇಕು. ಅದಕ್ಕಾಗಿ ಯಾವ್ಯಾವ ಬಲವನ್ನು ಯಾವ್ಯಾವ ರೀತಿಯಲ್ಲಿ ಏನ್ ಮಾಡ್ಬೇಕು, ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಗೊತ್ತಿಲ್ಲ. ಇನ್ನೊಂದು ಮಜಾ ಏನು ಗೊತ್ತಾ ಆತ್ಮೀಯರೇ, ಶರೀರಕ್ಕೆ ಬಲ ಬೇಕು ಅಂದ್ರೆ ಆಹಾರ ಬೇಕೋ ಬೇಡವೋ?
ಬೇಕು.
ಶರೀರಕ್ಕೆ ಬಲ ಬೇಕು ಅಂದ್ರೆ ಆಹಾರ ಬೇಕೋ ಬೇಡವೋ?
ಬೇಕು.
ಬೇಕು.
ಮಜಾ ಏನು ಗೊತ್ತಾ, ಉಪವಾಸ ಮಾಡಿದ್ರೆ ಆಹಾರಕ್ಕಿಂತ ಜಾಸ್ತಿ ಬಲನೂ ಸಿಕ್ಬಿಡ್ತದೆ. ಏನ್ ಮಾಡಿದ್ರೆ? ಉಪವಾಸ ಅಂತಂದ್ರೇನು? ಉಪವಾಸ ಅಂತಂದ್ರೇನು?
ಉಪ ಅಂದ್ರೆ ಹತ್ತಿರ.
ಕೊಡದಲೇ ಇರೋದು.
ನಾನು ಆಧ್ಯಾತ್ಮಿಕ ಹೇಳ್ತಾ ಇಲ್ಲ, ನಾನು ಸ್ಥೂಲವಾಗಿ ಹೇಳ್ತಿದ್ದೇನೆ.
ಸೋಲದು.
ದೇಹಕ್ಕೆ ಆಹಾರ ಕೊಡದಲೇ ಇರೋದು.
ಉಪವಾಸ ಅಂತಂದ್ರೆ ನಾವು ಅದಕ್ಕೆ ಆಹಾರ ಕೊಡ್ತಾ ಇಲ್ಲ. ಏನ್ ಕೊಡ್ತಾ ಇಲ್ಲ?
ಆಹಾರ.
ನಾನು ಆಹಾರ ಕೊಟ್ಟಿಲ್ಲ ಅಂತಂದ್ರೂ ಕೂಡ ಶರೀರಕ್ಕೆ ಶಕ್ತಿ ಸಿಗ್ತದೆ, ಗೊತ್ತಾ ನಿಮ್ಗೆ?
ಇವತ್ತೆಲ್ಲ ನೇಚುರೋಪತಿ ಟ್ರೀಟ್ಮೆಂಟ್ಗಳೆಲ್ಲ ಬಂದಿದ್ದೇವೆ. ಯಾಕೆ ಅಂತಂದ್ರೆ ಆ ಉಪವಾಸವನ್ನು ನೀವು ಮಾಡಿದಾಗ ಆತ್ಮ ಏನ್ ಮಾಡ್ತದೆ, ಶರೀರದಲ್ಲಿರುವಂಥ ವೇಸ್ಟೇಜನ್ನು ಏನ್ ಮಾಡ್ತದೆ, ಹೊರಗಡೆಗೆ ಹಾಕ್ತದೆ. ಏನ್ ಮಾಡ್ತದೆ?
ಮತ್ತೆ
ವೇಸ್ಟೇಜನ್ನು ಹೊರಗಡೆಗೆ ಹಾಕಿದಾಗ, ರೋಗಾಣುಗಳು ಹೊರಗಡೆಗೆ ಹೋದಾಗ ಶರೀರಕ್ಕೆ ಶಕ್ತಿ ಬರ್ತದೋ ಬರಲ್ವೋ?
ಬರುತ್ತೆ.
ಅರ್ಥ ಆಯ್ತು ನಿಮ್ಗೆ?
ಹೌದು.
ಅದು ಎಲ್ಲಿವರೆಗೆ ಉಪವಾಸ ಮಾಡಬೇಕು?
ವೇಸ್ಟೇಜ್ ಎಲ್ಲ ಹೋಗುವ.
ಅಷ್ಟೇವರೆಗೆ ಮಾತ್ರ. ಆ ನಂತರ ಮಾಡ್ಲಿಕ್ಕೆ ಹೋದ್ರೆ ನೀವು ನಿತ್ರಾಣ ಆಗ್ಬಿಡ್ತೀರಿ. ಓಕೆನಾ? ಅದಕ್ಕೆ ಉಪವಾಸನು ಯಾವ ಪ್ರಮಾಣದಲ್ಲಿ ಮಾಡಬೇಕು ಹೇಳುವಂಥ ಜ್ಞಾನನೂ ಕೂಡ ನಮ್ಗೇನು ಬೇಕಾಗ್ತದೆ. ಅಂತಂದ್ರೆ ಉಪವಾಸದಿಂದನೂ ಕೂಡ ಶಕ್ತಿ ತಗೊಳ್ಬೋದು, ಆಹಾರದಿಂದನೂ ಶಕ್ತಿ ತಗೊಳ್ಬೋದು, ವಾಕಿಂಗಿಂದನೂ ಶಕ್ತಿ ತಗೊಳ್ಬೋದು, ವ್ಯಾಯಾಮದಿಂದನೂ ಶಕ್ತಿ ತಗೊಳ್ಬೋದು ಅಲ್ವಾ? ಶುದ್ಧವಾದ ಗಾಳಿಯಿಂದನೂ ಕೂಡ ಏನ್ ಮಾಡ್ಬೋದು, ಶಕ್ತಿ ತಗೊಳ್ಬೋದು.
ಶಕ್ತಿ
ಓಕೆ, ಸರಿ. ಆಹಾರ ತಗೊಂಡಾಗ ಶರೀರಕ್ಕೆ ಶಕ್ತಿ ಸಿಗ್ತದೋ ಸಿಗಲ್ವೋ?
ಸಿಗುತ್ತೆ.
ಸರಿ, ನಾನು ಯಾವಾಗಲೂ ಜಂಕ್ ಫುಡ್ ತಿಂತೇನೆ, ಪೆಪ್ಸಿ ಕುಡಿಯೋದು, ಓಕೆನಾ, ಆಮೇಲೆ ಮೈದಾ ಹಿಟ್ಟಿಂದು ಆಹಾರ ತಿನ್ನೋದು, ಎಣ್ಣೆ ಪದಾರ್ಥ ತಿನ್ನೋದು, ಶರೀರಕ್ಕೆ ಆರೋಗ್ಯ ವೃದ್ಧಿ ಆಗತ್ತೋ ಆಗಲ್ವೋ?
ಇಲ್ಲ.
ಆಗಲ್ಲ.
ಆಗಲ್ಲ ತಾನೆ. ಆದ್ರೆ ಆಹಾರ ಕೊಟ್ಟೂ ಕೂಡ ಶರೀರಕ್ಕೆ ಉಪಯೋಗ ಆಗುವಂತ ಆಹಾರ ಕೊಟ್ಟಾಗ ಮಾತ್ರ ಏನಾಗ್ತದೆ, ಶರೀರದ ಬಲ
ಹೆಚ್ಚಾಗುತ್ತೆ.
ಹೆಚ್ಚಿಗೆ ಆಗತ್ತೆ. ಶರೀರಕ್ಕೆ ವಿರುದ್ಧವಾದಂಥ ಆಹಾರವನ್ನು ನಾನು ಕೊಟ್ಟಾಗ ಶರೀರದ ಆರೋಗ್ಯ ಕ್ಷೀಣವಾಗತ್ತೆ. ಆತ್ಮೀಯರೇ, ನನಗೆ ಶುಗರ್ ಇದೆ, ನಾನು ಸ್ವೀಟ್ ತಿಂದಾಗ ಆರೋಗ್ಯ ಜಾಸ್ತಿ ಆಗತ್ತೋ ಕಡಿಮೆ ಆಗತ್ತೋ?
ಕಡಿಮೆ ಆಗುತ್ತೆ.
ಅಲ್ವಾ? ಅದಕ್ಕಾಗಿ ಯಾವ ಸಮಯದಲ್ಲಿ ಯಾವ ಬಲವನ್ನ ಹೇಗೆ ಜಾಸ್ತಿ ಮಾಡಬೇಕು, ಹೇಗೆ ಉಪಯೋಗ ಮಾಡ್ಕೊಳ್ಬೇಕು, ಹೇಗೆ ಜಮಾ ಮಾಡಿಟ್ಕೊಳ್ಬೇಕು ಹೇಳುವಂಥ ಜ್ಞಾನನೂ ಕೂಡ ನಮಗೆ
ಇರ್ಬೇಕು.
ಆಗ್ತದೆ. ಎಲ್ಲ ಕಡೆ ಒಂದೇ ಫಾರ್ಮುಲಾ ಏನಾಗೋದಿಲ್ಲ, ಅಪ್ಲೈ.
ಆಗೋದಿಲ್ಲ.
ಆಗಲ್ಲ.
ಕೆಲವೊಂದ್ಸಲ ಉಪವಾಸದಿಂದ ಶಕ್ತಿ ಸಿಗ್ತದೆ, ಕೆಲವೊಂದ್ಸಲ ಆಹಾರದಿಂದ ಸಿಗ್ತದೆ, ಕೆಲವೊಂದ್ಸಲ ಆಹಾರ ತಿಂದೇನೆ ಆರೋಗ್ಯ ಹಾಳಾಗ್ತದೆ ಅಲ್ವಾ? ಹೀಗೆ ಅದನ್ನೆಲ್ಲ ಜ್ಞಾನ ನಮ್ಮಲ್ಲಿ ಏನಾಗಬೇಕಾಗ್ತದೆ, ಇರಬೇಕಾಗ್ತದೆ. ಸರಿ, ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾ, ಹೊಟ್ಟೆ ಹಸ್ದಾಗ ಹೆಚ್ಚಿಗೆ ತಿನ್ಬೇಕಾಗ್ತದೆ ಅಲ್ವಾ? ಹೊಟ್ಟೆ ತುಂಬಿದಾಗ ಒಂದು ಊಟ ಏನ್ ಮಾಡ್ಬೇಕಾಗ್ತದೆ,
ಬಿಡ್ಬೇಕಾಗುತ್ತೆ.
ಬಿಡಬೇಕಾಗ್ತದೆ. ಮಧ್ಯಾಹ್ನ ಊಟ ಜಾಸ್ತಿ ಆಗ್ಬಿಟ್ಟಿದೆಪ್ಪ, ಬಾಬರ್ ಮನೆ ಬ್ರಹ್ಮಭೋಜನ ತಿನ್ಕೊಂಡ್ ಬಂದ್ಬಿಟ್ಟಿದ್ದೀರಾ, ಅವಾಗ ರಾತ್ರಿ ಊಟ ಏನ್ ಮಾಡ್ಬೇಕು
ಬಿಡಬೇಕು.
ಅಂದ್ರೆ ಆ ಜ್ಞಾನ ಇರಬೇಕು ನಿಮಗೆ. ಯಾವ ಸಮಯದಲ್ಲಿ ಯಾವ ಆಹಾರ ಬೇಕು. ಓಕೆ, ತುಂಬಾ ಚಳಿ ಇದೆ, ದೋ ಅಂತ ಮಳೆ ಬರ್ತಾ ಇದೆ, ಆವಾಗ ಒಳ್ಳೆ ಐಸ್ ಕ್ರೀಮ್ ತಿನ್ನೋದು ಹೆಂಗಿರ್ತದೆ
ಆರೋಗ್ಯ
ಅಲ್ವಾ? ಈ ಎಲ್ಲ ಜ್ಞಾನ ನಮ್ಗೆ ಬೇಕೋ ಬೇಡವೋ?
ಬೇಕು.
ಆ ಜ್ಞಾನ ಇಲ್ಲ ಅಂತಂದ್ರೆ ನಿಮ್ಮ ಬಾಹುಬಲ ಏನಾಗ್ತದೆ,
ಹೊರಟೋಗುತ್ತೆ.
ಕಳೆದು ಹೋಗಲಿಕ್ಕೆ, ಕಡಿಮೆ ಆಗ್ಲಿಕ್ಕೆ ನೀವೇ ಕಾರಣೀಕರ್ತರು ಆಗ್ತೀರಾ. ನಿಮ್ಮ ಹತ್ರ ಧನ ಬಲ ಇದೆ ಅಂತ ತಿಳ್ಕೊಳ್ಳಿ, ತುಂಬಾ ಜನರಿಗೆ ಕೊಟ್ಬಿಡೋದು, ಕೇಳಿದವರಿಗೆಲ್ಲ ಕೊಟ್ಬಿಡೋದು, ಅವಾಗ ಏನಾಗ್ತದೆ?
ಹೊರಟೋಗ್ತೀವಿ.
ನಿಮಗೆ ಅವಶ್ಯಕತೆ ಇದ್ದಾಗ ಆ ಧನ ನಿಮಗೆ ಸಹಾಯ ಮಾಡತ್ತೋ ಮಾಡಲ್ವೋ?
ಮಾಡಲ್ಲ.
ಅದಕ್ಕಾಗಿ ಯಾರಿಗೆ ಯಾವ ಸಮಯದಲ್ಲಿ ಯಾವ ಪ್ರಮಾಣದಲ್ಲಿ ಧನ ಕೊಡಬೇಕು ಅಂತ ನಿಮ್ಗೇನಾಗಿರ್ಬೇಕು ಗೊತ್ತಿಲ್ಲ.
ಗೊತ್ತಿರ್ಬೇಕು.
ಆದ್ಮೇಲೆ ನಿಮ್ಗೊಂದು ಪ್ರಶ್ನೆ, ನೀವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಪಾಕೆಟ್ ಮನಿ ಅಂತ ಕೊಡ್ತಿದ್ರಾ?
ಇಲ್ಲ.
ಕೊಡ್ತಾ ಇದ್ರು.
ಕೊಡ್ತಿರ್ಲಿಲ್ಲ.
ದುಡ್ಡು ಕೊಡ್ತಾ ಇದ್ರ ಸ್ಕೂಲಿಗೆ ಹೋದಾಗ?
ಇಲ್ಲ, ಕೊಡ್ತಿರ್ಲಿಲ್ಲ.
ಕೊಡ್ತಿಲ್ಲ. ನೀವು ಒಳ್ಳೆಯವರಾದ್ರು ಕೆಟ್ಟವರಾದ್ರು? ಸರಿ, ನಿಮ್ಮ ಮಕ್ಕಳಿಗೆ ನೀವು ಈಗ ಸ್ಕೂಲಿಗೆ ಹೋಗ್ಬೇಕಾದ್ರೆ ದುಡ್ಡು ಕೊಡ್ತೀರೋ ಕೊಡಲ್ವೋ?
ಕೊಡ್ತೀವಿ.
ಅವ್ರು ಒಳ್ಳೆಯವರಾಗಿದ್ದಾರೆ ಕೆಟ್ಟವರಾಗಿದ್ದಾರೆ?
ಕೆಟ್ಟವರಾಗಿ.
ನಾನು ಹೇಳೋದಿಲ್ಲ, ನೀವೇ ಹೇಳಿ. ಯಾಕೆ ನಾನು ಯಾಕೆ ಹೇಳೋದಂದ್ರೆ ನಂಗೆ ಮಕ್ಕಳಿಲ್ಲ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೆ. ನನಗೆ ಗೊತ್ತಿಲ್ಲ ಅದು ಅನುಭವ. ಹಾ, ಆವಾಗ ಆದ್ಮೇಲೆ ನಮ್ಮ ಹತ್ರ ದುಡ್ಡು ಬೇಕು ಅಂತ ಅನಿಸ್ತಾ ಇತ್ತು, ಚಾಕ್ಲೇಟ್ ತಿನ್ಬೇಕು, ಬಬ್ಲಗಮ್ ತಿನ್ಬೇಕು, ಐಸ್ ಕ್ರೀಮ್ ತಿನ್ಬೇಕು ಅಂತ ದುಡ್ಡು ಕೊಡ್ತಿರ್ಲಿಲ್ಲ ಅಲ್ವಾ? ಅದಕ್ಕಾಗಿ ನಾವು ಮುದ್ದೆ ತಿನ್ನೋದನ್ನು ಕಲ್ತ್ವಿ.
ಹೌದು.
ಈಗ ಹಣ ಕೊಟ್ಟು ಕೊಟ್ಟು ಏನ್ ಮಾಡಿದಾರೆ, ಬಿಸ್ಕಿಟು ಚಾಕ್ಲೇಟು ಎಲ್ಲ ತಿನ್ಲಿಕ್ಕೆ ಕಲ್ತು ಬಿಟ್ಟಿದ್ದಾರೆ. ಹೌದು ತಾನೆ? ಅಂದ್ರೆ ಆತ್ಮೀಯರೇ, ಕೆಲವೊಂದು ಬಲವನ್ನು ನಾವು ಪ್ರಯೋಗ ಮಾಡಿದಾಗ ಅದು ಜಾಸ್ತಿ ಆದ್ರೆ ಅದರಿಂದನೂ ಕೂಡ ಏನಾಗ್ತದೆ, ಜೀವನದಲ್ಲಿ ತೊಂದರೆ ಆಗತ್ತೆ. ಅದಕ್ಕೆ ಯಾವ ಸಮಯದಲ್ಲಿ ಯಾವ ಪ್ರಮಾಣದಲ್ಲಿ ಯಾವ ರೂಪದಲ್ಲಿ ಯಾವ ಬಲವನ್ನು ಎಷ್ಟು ಉಪಯೋಗ ಮಾಡಬೇಕು ಅಂತ ಜಾಣ್ಮೆನೂ ನಮಗೆ ಇರಬೇಕಾಗ್ತದೆ.
ಗೊತ್ತಿರ್ಬೇಕು.
ಆವಾಗ ಮಾತ್ರ ನಮ್ಮ ಕರ್ಮ ಸಫಲವಾಗತ್ತೆ. ಆದ್ಮೇಲೆ ನಮಗೆ ಭಗವಂತ 100 ವರ್ಷದಲ್ಲಿ ಯಾಕೆ ಜ್ಞಾನವನ್ನು ತಿಳಿಸ್ತಾ ಇದ್ದಾರೆ ಹೇಳಿ? ಯಾಕೆ ಜ್ಞಾನ ತಿಳಿಸ್ತಾ ಇದ್ದಾರೆ? ಏನ್ ಜ್ಞಾನ ತಿಳಿಸ್ತಾ ಇದ್ದಾರೆ?
ಆತ್ಮಿಕ ಜ್ಞಾನ.
ನಮ್ಮ ಜೀವನ ಸಫಲ ಹೇಗಾಗ್ಬೇಕು ಅಂತ. ಹೌದು ತಾನೆ? ಜೀವನದಲ್ಲ ಫೇಲ್ಯೂರ್ ಆಗ್ತಿದೀವಿ ತಾನೆ? ಫೇಲ್ ಆಗ್ಲಿಕ್ಕೆ, ದುಃಖ ಬರ್ಲಿಕ್ಕೆ, ಕಷ್ಟ ಆಗ್ಲಿಕ್ಕೆ ಕಾರಣ ಏನು?
ಹೌದು.
ಅಲ್ಲಿಂದ ಹೊರಗಡೆ ಬರುವಂತ ವಿಧಿವಿಧಾನ ಏನು? ಫೈನಲಿ ಬೇಕಾಗಿರೋದು ಅದೇ ಅಲ್ವಾ? ಆತ್ಮನ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ, ಆನಂದ, ನೆಮ್ಮದಿ, ಆರೋಗ್ಯ ಎಲ್ಲ ಇರಬೇಕಲ್ವಾ? ಇದಕ್ಕೆ ಎಲ್ಲೆಲ್ಲಿಂದ ಕಾರಣಗಳು ಬರ್ತಿದ್ದಾವೆ, ಎಲ್ಲೆಲ್ಲಿಂದ ಯುದ್ಧಗಳು ಬರ್ತಾ ಇದ್ದಾವೆ, ಎಲ್ಲೆಲ್ಲಿಂದ ಸಮಸ್ಯೆ ಬರ್ತಾ ಇದೆ, ಯಾವ ಸಾಧನ ನಿಮ್ಗೆ ಸಹಯೋಗ ಕೊಡುವಂಥದ್ದಿದೆಯೋ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಿದ ಅದೇ ಸಾಧನದಿಂದ ನಿಮ್ಗೆ ಏನಾಗ್ತದೆ, ತೊಂದರೆ ಆಗ್ತದೆ. ವಯಸ್ಸಾದ್ಮೇಲೆ ನನ್ನ ಮಕ್ಕಳು ಸಾಕ್ತಾರೆ, ಅದಕ್ಕಾಗಿ ಅವ್ರಿಗೆ ಜನ್ಮ ಕೊಡೋದೇನು, ಅವ್ರನ್ನ ಬೆಳೆಸೋದೇನು, ಅವ್ರಿಗೆ ಹಣ ಕೊಡೋದೇನು, ದೊಡ್ಡವ್ರನ್ನ ಮಾಡೋದೇನು, ಅಯ್ಯೋ ನನ್ನ ಮಕ್ಕಳು ಕಷ್ಟಪಡಬಾರ್ದಪ್ಪ ಅಂತ ಎಲ್ಲ ಕೆಲಸ ಮಾಡೋದೇನು. ವಯಸ್ಸಾದ್ಮೇಲೆ ಅವ್ರು ಸಾಕ್ತಾರೋ ಸಾಕಲ್ವೋ?
ಸಾಕಲ್ಲ.
ನನಗೆ ಗೊತ್ತಿಲ್ಲ ಅದು, ನೋಡ್ಕೊಳ್ಳಿ. ಅಂದ್ರೆ ಯಾರನ್ನ ಎಷ್ಟ್ರ ಮಟ್ಟಿಗೆ ನೋಡ್ಕೊಳ್ಬೇಕು ಅಷ್ಟೇ ಮಾಡ್ಬೇಕು. ಏಟ್ ಕೊಡೋ ಟೈಮ್ಲಿ ಸರಿಯಾಗಿ ಏಟ್ ಕೊಡ್ಬೇಕು, ಹೌದು ತಾನೆ? ತುಂಬಾ ಮುದ್ದು ಒಳ್ಳೇದು ಅಲ್ಲ, ತುಂಬಾ ಏಟು ಒಳ್ಳೇದು ಅಲ್ಲ. ಶರೀರದ ದಂಡನೆಯೂ ಕೂಡ ತುಂಬಾ ಒಳ್ಳೇದಲ್ಲ, ಶರೀರದ ಜಾಸ್ತಿ ಆಹಾರನೂ ಒಳ್ಳೇದಲ್ಲ, ಶರೀರಕ್ಕೆ ಹೆಚ್ಚಿಗೆ ನಿದ್ದೆನೂ ಒಳ್ಳೇದಲ್ಲ, ಕಡಿಮೆ ನಿದ್ದೆನೂ ಒಳ್ಳೇದಲ್ಲ. ಎಲ್ಲದಕ್ಕೂ ಏನ್ ಬೇಕು?
ಬ್ಯಾಲೆನ್ಸ್.
ಸಮಾನ.
ಅಂದ್ರೆ ನಮ್ಮ ಜೀವನದಲ್ಲಿ ಅಸಫಲತೆಗೆ ಏನೇನು ಕಾರಣಗಳು ಅಂತ ಬಾಬಾ ಎಲ್ಲ ವಿಷಯವನ್ನು ನಮ್ಗೇನ್ ಮಾಡ್ತಿದ್ದಾರೆ? ಮುರಳಿಯ ಮುಖಾಂತರ ಈಶ್ವರ ಜ್ಞಾನದ ಮೂಲಕ ತಿಳಿಸ್ತಾ ಇದ್ದಾರೆ. ಎಲ್ಲಾ ಚೆನ್ನಾಗಿದ್ದು ಒಂದರಲ್ಲಿ ಫೇಲ್ ಆಗ್ಬಿಟ್ರೆ ನೀವು ಫೈನಲ್ ಏನು? ಫೇಲೆ. ಜ್ಞಾನ, ಯೋಗ, ಸೇವೆ 100ಕ್ಕೆ 100. ಧಾರಣೆಯಲ್ಲಿ ಫೇಲ್. ಅವಾಗ ನೀವು ಪಾಸ್ ಆದ್ರೆ ಫೇಲ್ ಆದ್ರು?
ಫೇಲ್ ಆದ್ವಿ.
ಈಗ ನಾವೇನ್ ಮಾಡೋದು, ಒಂದಲ್ಲಿ ಒಂದು 5 ಮಾರ್ಕ್ಸ್ ಕಡಿಮೆ ಇದೆ, 35 ಮಾರ್ಕ್ಸ್ ತಗೊಳ್ಬೇಕಿತ್ತು, 30 ತಗೊಂಡ್ಬಿಟ್ಟಿದೀವಿ. ಎಷ್ಟು ತಗೊಂಡಿದ್ದೀವಿ?
30.
30. ಈಗ ಸೇವೆದೊಂದು 5, ಯೋಗದೊಂದು 5, ಜ್ಞಾನದೊಂದು 5, ಅದನ್ನ ಧಾರಣೆಗೆ ಶಿಫ್ಟ್ ಮಾಡ್ಲಿಕ್ಕೆ ಆಗ್ತದೋ ಆಗಲ್ವೋ?
ಆಗಲ್ಲ.
ಆಗಲ್ಲ ತಾನೆ? ಅದರಲ್ಲಿ ಫೇಲ್ ಅಂದ್ರೆ ಟೋಟಲ್ ಎಕ್ಸಾಮ್ ಅಲ್ಲಿ ನೀವೇನಾಗ್ಬಿಡ್ತೀರಿ?
30.
ಫೇಲ್ ಆಗ್ಬಿಡ್ತೀರಾ. ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆದ ಎಲ್ಲದರಲ್ಲೂ ಫೇಲ್ ಆಗುವಂತ ಕಾರಣದಿಂದ ಬಾಬಾ ಹೇಳ್ತಾರೆ, ಎಲ್ಲದರ ಕಡೆಗೆ ಏನ್ ಮಾಡಿ ಗಮನವನ್ನ ಕೊಟ್ಟು ನಿಮ್ಮ ಜೀವನವನ್ನು ಶ್ರೇಷ್ಠ ಮಾಡ್ಕೊಳ್ಳಿ. ಯಾಕಂತಂದ್ರೆ ಸತ್ಯಯುಗ ತ್ರೇತಾಯುಗದಲ್ಲಿರುವಂಥ ದೇವತೆಗಳು ಸದಾ ಸುಖಿಯಾಗಿರ್ಬೇಕು ಅಂತಂದ್ರೆ ಈ ಎಲ್ಲದರ ಕಡೆನೂ ಕೂಡ ಜೀವನ ನಡೆಸುವಂತ ಕಲೆ ಅವರಿಗೆ ಗೊತ್ತಾಗಬೇಕಾಗ್ತದೆ. ಆ ಕಲೆಯನ್ನ ಇಲ್ಲಿ ಭಗವಂತ ನಮ್ಗೆ ಏನ್ ಮಾಡ್ತಾ ಇದ್ದಾರೆ? ತಿಳಿಸ್ತಾ ಇದ್ದಾರೆ. ಯಾರು ಚೆನ್ನಾಗಿ ಅದನ್ನು ಅರ್ಥ ಮಾಡ್ಕೊಂಡು ಅಳವಡಿಕೆ ಮಾಡ್ಕೊಂಡಿರ್ತಾರೋ ಅವರು ಒಳ್ಳೆಯ ಮಾರ್ಕ್ಸ್ ಏನ್ ಮಾಡ್ತಾ ಹೋಗ್ತಾರೆ, ತೆಗೆದುಕೊಳ್ತಾರೆ ಮತ್ತು ಒಳ್ಳೆಯ ಜೀವನವನ್ನ ನಡೆಸ್ತಾರೆ. Okay, thank you. Om Shanti.
Om Shanti.